ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಕ್ಯಾಲೆಂಡರ್ ಪ್ರಕಾರ ವರ್ಷದ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ವರ್ಷದ ಕೊನೆಯ ಅಮಾವಾಸ್ಯೆ ಇರೋದ್ರಿಂದ ಅದನ್ನು ಕೂಡ ಸೋಮವಾರ ದಿವಸನೇ ಬಂದದ್ರಿ. ಯಾವುದೇ ಅಮಾವಾಸ್ಯೆ ಸೋಮವಾರ ದಿವಸ ಬಂದ್ರೆ ಅದಕ್ಕೆ ನಾವು ಸೋಮವತಿ ಅಮಾವಾಸ್ಯೆ ಅಂತ ಹೇಳಿ ಕರಿತೀವಿ. ಈಗ ಈ ಸೋಮವತಿ ಅಮಾವಾಸ್ಯೆಯ ಮಹತ್ವವನ್ನು ಹೇಳಬೇಕು ಅಂತಂದ್ರೆ ಬಹಳ ಜನರು ಸಾಯಂಕಾಲದವರೆಗೂ ಉಪವಾಸ ಮಾಡಿ ಸಾಯಂಕಾಲ ಲಿಂಗ ಮಾಡಿ ಪೂಜೆ ಮಾಡ್ತಾರೆ. ಒಬ್ಬೊಬ್ಬರು ಬೆಳ್ಳಿ ಲಿಂಗ ಇತ್ತಂದ್ರೆ ಮನೆ ಒಳಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ಊಟ ಮಾಡ್ತಾರೆ. ಇನ್ನೂ ಕೆಲವೊಬ್ಬರು ಫೋಟೋ ಪೂಜೆ ಮಾಡ್ತಾರೆ. ಪಾರ್ವತಿ ಈಶ್ವರನ ಫೋಟೋ ಇದ್ದೇ ಇರ್ತದೆ ಎಲ್ಲರ ಮನೆಯೊಳಗೂ. ಸೋಮವತಿಯ ಅಮಾವಾಸ್ಯೆ ದಿವಸ ಬಹಳ ಒಳ್ಳೆಯದದು ಪೂಜಾ. ಮತ್ತು ಉಪವಾಸ ಸಾಯಂಕಾಲದವರೆಗೂ ಇದ್ದು ಸಾಯಂಕಾಲ ಗೋಧೂಳಿ ಮುಹೂರ್ತದೊಳಗೆ ಮತ್ತೊಂದು ಸಾರಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಊಟ ಮಾಡ್ತಾರೆ. ಅದು ಯಾರು ಈ ಪೂಜೆಯನ್ನು ಹಿಡಿದಿರ್ತಾರೆ, ಈ ವ್ರತವನ್ನು ಮಾಡ್ತಿರ್ತಾರೆ, ಅವರು ಅನುಸರಣೆ ಮಾಡ್ತಾರೆ. ಇಲ್ಲ ಅಂದವರು ಮನೆ ಒಳಗೆ ಪೂಜೆ ಮಾಡಲಿಕ್ಕೆ ಬೇಕು. ಇವತ್ತು ಸೋಮವತಿ ಅಮಾವಾಸ್ಯೆ ಅದ. ಸೋಮವಾರ ದಿವಸ ಬಂದ ಅಮಾವಾಸ್ಯೆಗೆ ಸೋಮವತಿ ಅಮಾವಾಸ್ಯೆ ಬಹಳ ವಿಶೇಷವಾದದ್ದು. ಮತ್ತು ಈ ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಯನ್ನು, ವಿಷ್ಣು ದೇವನನ್ನು ಮತ್ತು ಪಿತೃಗಳನ್ನು ಸ್ಮರಿಸ್ತಾರೆ. ಇವತ್ತು ಸೋಮವತಿ ಅಮಾವಾಸ್ಯೆ ದಿವಸ. ಹಾಗೇನೆ ಇದು ಮಾರ್ಗಶಿರ ಮಾಸ ಮುಗೀತು ಇವತ್ತಿಗೆ. ಈ ಅಮಾವಾಸ್ಯೆಗೆ ಇವತ್ತು ಮಾರ್ಗಶಿರ ಮಾಸ ಮುಗೀತು. ಇನ್ನು ಪುಷ್ಯ ಮಾಸ ಆರಂಭ ನೋಡ್ರಿ. ಮಾರ್ಗಶಿರ ಅಮಾವಾಸ್ಯೆ ಎಳ್ಳಮಾವಾಸ್ಯೆ ಅಥವಾ ಸೋಮವತಿ ಅಮಾವಾಸ್ಯೆ ಅಂತ ಹೇಳಿ ಕರಿತೀವಿ. ಈ ಅಮಾವಾಸ್ಯೆಯ ನಂತರ ಮಾರ್ಗಶಿರ ಮಾಸ ಮುಗಿದು ಪುಷ್ಯ ಮಾಸ ಆರಂಭ ಆಗ್ತದೆ. ಅದಕ್ಕೇನದ ನಾವು ವರ್ಷದ ಕೊನೆಯ ಅಮಾವಾಸ್ಯೆ ಅನ್ನುವುದಲ್ಲದೆ ಈ ದಿನ ವಿಷ್ಣು ದೇವನೊಂದಿಗೆ ಶಿವನನ್ನೂ ಕೂಡ ಪೂಜಿಸ್ತೀವಿ. ಈ ಸೋಮವತಿ ಅಮಾವಾಸ್ಯೆ ದಿವಸ ಹಳ್ಳಿ ಒಳಗೆ ಇನ್ನೂ ಚಾಲ್ತಿಯಲ್ಲದರಿ. ನದಿಗಳಿಗೆ ಹೋಗಿ ಸ್ನಾನ ಮಾಡಿ ಒಬ್ಬೊಬ್ಬರು ನದಿ ದಂಡಿಗೆ ಈಶ್ವರನನ್ನು ಮಾಡಿ ಪೂಜಿಸಿ ಬರ್ತಾರೆ. ಅದು ಬಹಳ ಫಲ ಕೊಡುವುದು. ಅದು ಎಲ್ರಿಗೂ ಪಾಸಿಬಲ್ ಆಗಂಗಿಲ್ಲ. ಕೆಲವೊಂದು ಕಡೆ ಇನ್ನೂ ಇದು ಎಷ್ಟೋ ಕಡೆ ಚಾಲ್ತಿಯಲ್ಲದ. ಈ ಲಿಂಗ ಮಾಡಿ ಪೂಜೆ ಮಾಡಲಿಲ್ಲ ಅಂದರೂ ನದಿ ಸ್ನಾನ ಮಾಡೋದು ಇನ್ನೂವರೆಗೂ ಚಾಲ್ತಿಯಲ್ಲದ ರೀ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿಕಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ನೋಡ್ರಿ, ಲಿಂಗಾಷ್ಟಕದೊಳಗೆ ಒಂದೊಂದು ಲೈನಿಗೂ ಅಷ್ಟು ಅರ್ಥ ಅದ. ಅಂದ್ರೆ ನಾವು ಶಿವನನ್ನ ಪೂಜೆ ಮಾಡಿದ್ರೆ ಜನ್ಮ ಜನ್ಮದ ಪಾಪ ಕಳೆದುಕೊಳ್ಳಬಹುದು ಅಂತ ಹೇಳಿ. ಅಂದ್ರೆ ಸೋಮವತಿಯ ಅಮಾವಾಸ್ಯೆ ಅಂತಂದ್ರನೇ ಶಿವ ಪಾರ್ವತಿಯರ ಪೂಜೆ ನೋಡ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಿನ್ನೆ ಎಲ್ಲರೂ ಲೈವ್ ಜಾಯ್ನ್ ಆಗಿದ್ರಿ, ಎಲ್ಲರ ಜೊತೆ ಮಾತುಕತೆ ಆಯಿತು, ನನಗೂ ಕೂಡ ಖುಷಿ ಆಯ್ತು ನೋಡ್ರಿ. ಆದಷ್ಟು ತಿಂಗಳಿಗೆ ಒಂದು ಸಾರಿ ಆದರೂ ಲೈವ್ ಬರಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಈಗ ಟೈಮು ಎಷ್ಟಾಗ್ಯದ? ಈಗ ಐದು ಗಂಟೆ ಆಗ್ಯದ ನೋಡ್ರಿ. ಆದ್ರೆ ಆರು ಆರೂವರೆ ತನಕನೂ ಬೆಳಕೇ ಆಗಿರಂಗಿಲ್ಲ, ಎಲ್ರಿಗೂ ಗೊತ್ತಿದ್ದಿದ್ದದ. ಈಗ ಹಗಲು ಸಣ್ಣ ರಾತ್ರಿ ದೊಡ್ಡ, ಹೆಂಗೆ ಬ್ಯಾಸಿಗೆ ಬರ್ತದೋ ಹಗಲು ದೊಡ್ಡ ರಾತ್ರಿ ಸಣ್ಣ ಆಗ್ತಾವ್ರಿ. ಹಾಗೇನೆ ಈಗೂ ಕೂಡ ಆರೂವರೆ ಆದರೂ ಬೆಳಕಾಗಿರಂಗಿಲ್ಲ, ಕತ್ಲೇನೇ ಇರ್ತದ. ಮತ್ತು ಈಗೊಮ್ಮೆ ಒಂದು ಎರಡು ಮೂರು ಸಾರಿ ಒಂದು ಪ್ರಶ್ನೆ ಬಂದಿತ್ತು, ನಿಮ್ಮ ಪೂಜೆ ಚಲೋ ಆಗಿರ್ತದ, ಆದ್ರೆ ನೀವು ಅಗರಬತ್ತಿ ಹಚ್ಚಿದ್ದು ಅಂದ್ರೆ ಊದಿನ ಕಡ್ಡಿ ಹಚ್ಚಿದ್ದು ನಾವು ನೋಡೇ ಇಲ್ಲ, ನೀವು ಊದಿನ ಕಡ್ಡಿ ಹಚ್ಚಂಗಿಲ್ಲೇನು ಅಂತ ಕೇಳಿದ್ರಿ. ಅದು ನಾವು ನೀವು ಕೇಳಿ ಕ್ವಶನ್ ಕೇಳಿ ಒಂದು ಎರಡು ತಿಂಗಳ ಮೇಲೆ ನಮ್ಮ ಆನ್ಸರ್ಗಳು ಬರ್ತಾವ, ಎಲ್ರಿಗೂ ಗುರ್ತದ. ಒಬ್ಬೊಬ್ಬರ ಆನ್ಸರ್ ಭಾಳ ಫಾಸ್ಟಾಗಿ ಬರ್ತಾವ, ಕೆಲವೊಬ್ಬರಿಗೆ ಭಾಳ ಡಿಲೇ ಆಗ್ತದೆ. ಹಾಗೇನೆ ಇವ್ರ ಕ್ವಶನ್ಕ್ಕೂ ಆನ್ಸರ್ ಈಗ ಬರ್ಲಿಕ್ಕತ್ತದ. ಹೌದ್ರಿ, ನಾವು ಅಗರಬತ್ತಿಗಳನ್ನು ಅಷ್ಟೊಂದು ಬಳಸಲೂಬಾರ್ದು. ಅದರ ಬದಲಾಗಿ ಧೂಪ ಅಂತ ಹೇಳಿ ಬರ್ತದ ನೋಡ್ರಿ, ಧೂಪ ಯೂಸ್ ಮಾಡೋದು ಭಾಳ ಚಲೋ ರೀ. ಮನೆ ಒಳಗೆ ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರ್ತದೆ, ಅದರ ಜೊತೆ ಜೊತೆಗೆ ಆರೋಗ್ಯಕ್ಕೂ ಅದು ಒಳ್ಳೆಯದು. ಮತ್ತು ದಿನನಿತ್ಯ ನೀವು ಧೂಪ ಹಚ್ಚಿದ್ರಂತೂ ಇನ್ನೂ ಚಲೋ ರೀ. ಆದ್ರೆ ಒಬ್ಬೊಬ್ಬರಿಗೆ ಟೈಮ್ ಇರಂಗಿಲ್ಲ, ಅಂಥವರು ತಮ್ಮ ಕುಲದೇವರ ವಾರ, ಶುಕ್ರವಾರ, ಮಂಗಳವಾರ, ಏಕಾದಶಿ, ದ್ವಾದಶಿ, ತ್ರಯೋದಶಿ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಹಚ್ಚೋದು ಮರಿಬೇಡ್ರಿ. ನೋಡ್ರಿ, ಇವತ್ತಿನ ನಮ್ಮನೆ ರಂಗೋಲಿ ಮತ್ತು ಪೂಜೆ ನೋಡಿದ್ರಲ್ಲ. ಆದರೂ ಒಂದು ಪ್ರಶ್ನೆ ಬರ್ತದ, ಏನು ಮಣ್ಣಿನ ಪ್ರಣತಿಗಳನ್ನು ಇಟ್ಟು ಪೂಜೆ ಮಾಡಿರಲ್ಲ ಅಂಥೇಳಿ. ನೋಡ್ರಿ, ನಿನ್ನೆ ಟೈಮು ಒಂಚೂರು ಸಿಗಲಿಲ್ಲ ನೋಡ್ರಿ. ಅವೆಲ್ಲ ಬೆಳ್ಳಿವು ದಿನನಿತ್ಯ ಅವೇ ಇಟ್ಟಿರ್ತಿದ್ದೆ, ಅವನ್ನ ತಿಕ್ಕಲಿಕ್ಕೆ. ಹೀಗಾಗಿ ಇವತ್ತು ಮಧ್ಯಾಹ್ನ ತಿಕ್ಕಿದ್ರಾಯ್ತು ಅಂಥೇಳಿ ಅವನ್ನ ತೆಗೆದು ಇವನ್ನ ಮಣ್ಣಿನ ಪ್ರಣತಿಗಳು ಹಂಗೆ ಇದ್ದು ರೀ, ಅವನ್ನ ಹಚ್ಚಿ ಪೂಜೆ ಮಾಡೀನಿ. ಮತ್ತು ಶಿವ ಪಾರ್ವತಿಯರ ಪೂಜೆನೂ ಆಗ್ಯದ್ರಿ. ಇಷ್ಟೆಲ್ಲ ಆದಮೇಲೆ ಇವತ್ತು ಹುಗ್ಗಿ ಗೊಜ್ಜು ನೈವೇದ್ಯ ಅಂತೂ ಇದ್ದ ಇರ್ತದ. ನಡು ಒಂದೊಂದು ದಿವಸ ಗ್ಯಾಪ್ ಆದರೂ ಈ ಅಮಾವಾಸ್ಯೆ ಹುಣ್ಣಿಮೆ ಇವೆಲ್ಲ ಇದ್ದಾಗಂತೂ ಗ್ಯಾಪ್ ಮಾಡಂಗಿಲ್ಲ, ನಿಮಗೆ ಗುರ್ತದ. ಈಗೇನದ ಇಡ್ಲಿ ಒಲಿ ಬರ್ಷನ್ ಕಟ್ಟಿ ಮೇಲೆ ಇಟ್ಟು ಹೊತ್ತು ಹಾಕ್ಕೊಂಡೇರಿ. ಈಗ ಹುಗ್ಗಿ ಮಾಡಲಿಕ್ಕೆ ಇಡ್ತೀನಿ. ಆಲ್ರೆಡಿ ಅಕ್ಕಿ ಬ್ಯಾಳಿ ಅಂತೂ ಮಿಕ್ಸ್ ಮಾಡಿ ಇಟ್ಟಾಗ್ಯದ. ಈಗ ಸ್ವಲ್ಪ ಹುಗ್ಗಿಗೆ ಇಟ್ಬಿಡ್ತೀನಿ. ಮತ್ತು ಹೆಸರುಬೇಳೆ ಪಾಯಸ ಬೇರೆ ಮಾಡ್ತೀನಿ ರೀ. ಇದ್ರೊಳಗೀಗ ಅಕ್ಕಿ ಕಟ್ ಅಕ್ಕಿ ಹೆಸರುಬೇಳೆ ಎರಡು ಮಿಕ್ಸ್ ಮಾಡಿದ್ದದ. ಇದು ಕುದಿ ಹಿಡೀತು ಅಂತಂದ್ರೆ ಇದ್ರೊಳಗೆ ಮಸಾಲೆ ಪುಡಿ, ಹಸಿ ಮಸಾಲೆ ಮಾಡಿದ್ದು ನೋಡಿರಿ ನೀವು, ಅದು ವಿಡಿಯೋನೂ ಅದ. ಅದೇ ಮಸಾಲೆನೇ ಯೂಸ್ ಮಾಡ್ತೀನಿ, ಹುಗ್ಗಿ ಮಸಾಲೆ. ಆರೋಗ್ಯಕ್ಕೆ ಬೇಕಾದಂಥದ್ದು, ನೆ ಕೆಮ್ಮು ನೆಗಡಿ ಇವಕ್ಕೆಲ್ಲ ಹೇಳಿ ಮಾಡಿಸಿದ್ದಿದು. ಈ ಧನುರ್ಮಾಸದೊಳಗೆ ಅತಿ ಶ್ರೇಷ್ಠವಾದದ್ದು ಹುಗ್ಗಿ ನೈವೇದ್ಯ. ಇದ್ರ ಜೊತೆ ಹಸಿ ಹುಳಿನೂ ಮಾಡ್ತೀನಿ ರೀ. ಮತ್ತು ಹುಗ್ಗಿ ನೈವೇದ್ಯಕ್ಕಂತೂ ರೆಡಿ ಆಯಿತು. ಇನ್ನು ಇಲ್ಲಿ ನಮ್ಮ ಅಡಿಗೆ ಇವತ್ತು ನಮ್ಮ ಮನೆ ಒಳಗೆ ಏನು ಸ್ಪೆಷಲ್ ಅಂತ ಕೇಳ್ತೀರಿ ನೋಡ್ರಿ. ಇವತ್ತು ನಮ್ಮ ಹುಡುಗರ್ದಾಯ್ತು, ನಮ್ಮ ಮನೆಯವ್ರದ್ದಾಯ್ತು, ಮನೆ ಒಳಗೆ ಊಟ ಇಲ್ಲ. ಅವರೆಲ್ಲ ಹೊಲಕ್ಕೆ ಅಲ್ಲಿ ಇಲ್ಲಿ ಹೊಂಟಾರ ಫ್ರೆಂಡ್ಸ್ ಜೋಡಿ ಎಲ್ಲ. ಹೀಗಾಗಿ ಮನೆಯೊಳಗೆ ಸ್ವಲ್ಪ ಅಡಿಗೆ, ಅದು ನೈವೇದ್ಯ ಪೂರ್ತಿ. ಅಮಾವಾಸ್ಯೆ ಹುಣ್ಣಿಮೆ ಮನೆ ಒಳಗೆ ದೇವರ ಪೂಜೆ ಇವೆಲ್ಲ ಆದಾಗ ನೈವೇದ್ಯ ಆಗಲೇಬೇಕಲ್ರಿ. ಹಾಗಾಗಿ ನಾನು ಹುಗ್ಗಿ ಹಸಿ ಹುಳಿ ಅಂತೂ ಮಾಡಿ ಇಟ್ಟಿನಿ. ಒಂದು ಸ್ವಲ್ಪ ಹಬ್ಬದ ಅಡುಗೆ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ಹೆಸರುಬೇಳೆ ಪಾಯಸ ಮತ್ತು ಒಂದು ಸೈಡ್ ಅನ್ನ, ಅದನ್ನು ಚಿತ್ರ ಅನ್ನ ಮಾಡಲಿಕ್ಕೆ ಇಷ್ಟು ಮಾಡಿ ಇಟ್ಟೆ ಅಂತಂದ್ರೆ ಇವತ್ತಿನ ಭಾಳ ಸಿಂಪಲ್ ಆದ ಅಡುಗೆ ಮುಗಿತದ್ರಿ. ಮತ್ತು ಇಷ್ಟಕ್ಕೆ ಮುಗ್ದಿಲ್ರಿ, ಇನ್ನೂ ಒಂದು ವಿಡಿಯೋ ಇವತ್ತು ಸಾಯಂಕಾಲ ಇಲ್ಲ ನಾಳೆ ಮುಂಜಾನೆ ಹಾಕ್ತೀನಿ. ಶೇಂಗಾ ಹೋಳ್ಗೆ ಮಾಡೋದದ ರೀ. ಶೇಂಗಾ ಹೋಳ್ಗೆ ವಿಡಿಯೋ ಸಪ್ರೇಟಾಗಿ ಹಾಕಬೇಕು ಅಂತ ತಿಳ್ಕೊಂಡ್ಬಿಟ್ಟಿನಿ ನೋಡ್ರಿ. ಅದಕ್ಕೆ ಶೇಂಗ್ ಇದು ಇಷ್ಟು ಅಡುಗೆ ಆದಮೇಲೆ ಶೇಂಗಾ ಹೋಳ್ಗೆ ಮಾಡಾಕಿದ್ದೀನಿ ರೀ. ಅದಕ್ಕೆ ಶೇಂಗಾ ಹೋಳ್ಗೆ ವಿಡಿಯೋ ಮಾತ್ರ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಈಗೇನದ ಹೆಸರುಬೇಳೆ ಪಾಯಸ ಆತು. ಒಂದಿಷ್ಟು ತೌವಿ ಮಾಡಲಿಕ್ಕೆ ಹೆಸರುಬೇಳೆ ತೌವಿ ತೆಗೆದಿಟ್ಕೊಂಡೀನಿ, ಕುದಿಸಿದ ಬೇಳೆ. ಈಗ ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಒಣ ಮೆಣಸಿನ್ಕಾಯಿ ಹಾಕಿ ಚಿತ್ರ ಅನ್ನ ಮಾಡ್ಲಿಕ್ಕತ್ತೀನಿ ರೀ. ಒಗ್ಗರಣೆ ರೆಡಿ ಆಯಿತು. ಇಂಗನೂ ಹಾಕೀನಿ. ಸ್ವಲ್ಪ ಅನ್ನ ಹಾಕಿ ಚಿತ್ರ ಅನ್ನ ಕಲಿಸ್ಬಿಡ್ತೀನಿ. ಇವತ್ತು ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕಂತೂ ಹುಗ್ಗಿ ಹಸಿ ಹುಳಿ ರೆಡಿ ಆಗ್ಯದ. ಹಾಗೆ ಹಬ್ಬದ ಅಡುಗೆ ಏನದ, ಚಿತ್ರ ಅನ್ನ, ಹೆಸರುಬೇಳೆ ಪಾಯಸ. ಇಷ್ಟೇ ನೋಡ್ರಿ, ಭಾಳ ಸಿಂಪಲ್ ಆದ ಅಡುಗೆ ನಮ್ಮ ಮನೆಯೊಳಗೆ ಇವತ್ತು. ನೀವೆಲ್ಲ ತಿಳ್ಕೊಂಡಿದ್ರಿ ಹೋಳ್ಗೆ ಎಲ್ಲ ಬರ್ತದ್ರಿ. ಹೋಳ್ಗೆ ವಿಡಿಯೋನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ.
ಇವತ್ತಿನ ವಿಡಿಯೋ.
ಸಿಂಪಲ್ ಆದ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗ ಸೋಮವತಿಯ ಅಮಾವಾಸ್ಯೆಯ ಶುಭಾಶಯಗಳು ಎಲ್ರಿಗೂ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.